ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ಕಾರ ಸರ್, ಹೇಳ್ರಿ.
ಇದೊಂದು ಜೀತ ಒಂದು ಗಾಡಿ ಕಳ್ಸ್ಕೊಡ್ತಾರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
17 ಸರ್.
17?
ಹೌದು ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸರ್?
ಓನರ್ ಎಷ್ಟಾಗಿದ್ದಾರೆ?
ಸರ್, ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್. FD lapse ಆಗಿದೆ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಾ?
ಸರ್, ನೋಡೋಣ ಸರ್, ಅದು ರೇಟಿಗೆ ಬಂದರೆ ಇದು ಮಾಡೋಣ.
ಅದ್ರ ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಲೋನ್ ಯಾವುದಿಲ್ಲ?
ಹಾಂ ಸರ್.
ಎಷ್ಟು ರನ್ನಿಂಗ್ ಆಗಿದೆ ಗಾಡಿ ಅಂದ್ರೆ ಇದು?
1.60 ಆಗಿದೆ ಸರ್.
1.60. ಇಂಜಿನ್ ಕೆಲಸ ಏನಾರ ಮಾಡಿಸಿದ್ದೀರಾ?
ಇಂಜಿನ್ ಕೆಲಸ ಆಗಿದೆ ಸರ್.
ಇಂಜಿನ್ ಕೆಲಸ ಮಾಡಿಸಿದ್ದೀರಾ?
ಹ್ಞೂ ಸರ್.
ಜೀತೋ BS3ನಾ?
4 sir.
BS4 ಗಾಡಿ.
ಹೌದು ಸರ್.
25+ ಬರುತ್ತಲ್ಲ ಮೈಲೇಜು?
ಹಾಂ ಸರ್.
ಎಲ್ಲೈತಿ ಗಾಡಿ ಲೊಕೇಶನ್ ಇದು?
Sir, Raichur district, Hatti gold mines sir.
Raichur district.
Hatti gold mines.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
2.57 ಸರ್.
2.5?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಿ ಇದು ಗಾಡಿ?
ನೋಡೋಣ ಸರ್, ಹೆಚ್ಚು ಕಡಿಮೆ ಒಂದು 10 ಬಿಟ್ಟು ವ್ಯಾಪಾರ ಮಾಡೋಣ ಬಂದ್ರೆ.
ಒಂದು 10,000 ಬಿಡ್ತೀರಾ?
ಹಾಂ ಸರ್.
Mahindra Jeeto, ಮಾಡಲ್ ಎಷ್ಟು ಅಂದ್ರೆ ಅಣ್ಣ?
17 ಸರ್.
17, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಇದೆ ಸರ್.
ಸೆಕೆಂಡ್ ಓನರಾ?
ಹಾಂ sir, second owner.
Second. Engine condition ಎಲ್ಲ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಕಂಡೀಷನ್ ಇದೆ ಸರ್.
ನೀಟಾಗೈತೆ?
ಸರಿ.
ಇಂಜಿನ್ ಕೆಲಸ ಮಾಡಿಸಿದ್ರಲ್ಲ?
ಹಾಂ, ಆಗಿದೆ ಸರ್.
ಇಂಜಿನ್ ಕೆಲಸ ಎಲ್ಲ ಆಗೈತೆ?
ಹಾಂ ಸರ್.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಹಟ್ಟಿ ಗೋಲ್ಡ್ ಮೈನ್ ಸರ್.
ಎರಡಿಗೆ ಹೇಳ್ತಾ ಇರೋದು 2.5?
ಹಾಂ ಸರ್.
2.5, ಒಂದು 10,000 ಹೆಚ್ಚು ಕಮ್ಮಿ.
ಹಾಂ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
Thank you sir. ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರಿ, thank you sir.
Thank you.
ಸರಿ, ರೈಟ್.